ಯಾಕಪ್ಪ ಅಂದ್ರೆ ಹಾ ಯಾಕ್ ಯಾಕಪ್ಪ ಅಂದ್ರೆ ಒಬ್ಬ ಪತ್ರಕರ್ತರಾಗಿ ಮತ್ತೆ ಕನ್ನಡ ಪರ ಹೋರಾಟಗಾರರಾಗಿ ಕನ್ನಡಕ್ಕಾಗಿ ತಮ್ಮ ನಮ್ಮ ಕನ್ನಡ ಸಾಹಿತ್ಯ ಪರಿಷತ್ ಕಡೆಯಿಂದ ಎಲ್ಲರ ಸಮಿತಿ ಕಡೆಯಿಂದ ಒಮ್ಮತವಾಗಿ ಸಮ್ಮೇಳನಕ್ಕೆ ಆಹ್ವಾನ ಮಾಡಿ ಆ ಕಾರ್ಯಕ್ರಮನ ಯಶಸ್ಸನ್ನು ನಡೆಸ್ಕೊಡೋ ಥರದಲ್ಲಿ ಅವರು ಕೇಳ್ಕೊಳ್ಬೇಕು ಅಂತೇಳಿ ನಾವೆಲ್ಲ ತೀರ್ಮಾನ ಮಾಡಿದಾಗ ಆ ಕಾರ್ಯಕ್ರಮನ ಶ್ರೀಯುತ ನಮ್ಮ ಜನಪ್ರಿಯ ಶಾಸಕರಾಗಿರ್ತಕ್ಕಂಥ ಶ್ರೀಯುತ ರವಿಕುಮಾರ್ ಅವರು ನಡೆಸ್ಕೊಡ್ಬೇಕು ಅಂತ ಕೇಳ್ಕೊಂಡ್ವಿ. ನಾಳೆ ಅನ್ಕೊಂಡ್ವಿ, ಅವ್ರು ಇವತ್ತೇ ಆಗ್ಲಿ ಬೇಗ ಆಗ್ಲಿ ಅಂತೇಳಿ ಈಗಲೇ ಕಾರ್ಯಕ್ರಮಕ್ಕೆ ಶುರು ಮಾಡಿದ್ದಾರೆ. ಬಹಳ ಸಂತೋಷಕರವಾದ ವಿಚಾರ. ಅವ್ರಲ್ಲಿ ಆಗಮಿಸಿರ್ತಕ್ಕಂಥದ್ದು ಅವರು ಕೂಡ ಸ್ವಾಗತವನ್ನ ಬಯಸ್ತಾ ಇದ್ದೇನೆ. ಹೇಳಿ ನಾವು ಆ, ಆಯ್ಕೆ ಮಾಡಿದ್ದಂತ ನಗರೇಶ ಕಲ್ಯಾಣ ಮಂಟಪ ಈ ಸತಿ ನಾವೇ ಅನ್ಕೊಂಡ್ವಿ ಹೋಗಿ
ಕೊಡಬೇಕು ಕೊಡಬೇಕು, ಇಲ್ಲ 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 ಇರಬೇಕು, ಲಾಸ್ಟಲ್ಲಿ ಕೊಡೋಣ ನಾಲ್ಕು ಗಂಟೆ ಆದ್ಮೇಲೆ.
ಆಯ್ತು.
ಆ ಅಧ್ಯಕ್ಷರನ್ನ ಈಗ ವೀಳ್ಯ ಕೊಡುವುದರ ಮೂಲಕ ಜನಪ್ರಿಯ ಶಾಸಕರು ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ. ಆ ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿರತಕ್ಕಂಥ ನಿಮ್ಮೆಲ್ಲರಿಗೂ ಕೂಡ ಸ್ವಾಗತವನ್ನು ಬಯಸ್ತಾ, ರೇಷ್ಮೆ ನಗರ ಗಂಡು ಭೂಮಿಯಲ್ಲಿ ಬಹಳ ಅದ್ಧೂರಿಯಾಗಿ ಹದಿನಾಲ್ಕನೇ ತಾರೀಕು ಶುಕ್ರವಾರ ದಿನ ಬೆಳಗಿನ ಜಾವ ಎಂಟು ಗಂಟೆಗೆ ಧ್ವಜಾರೋಹಣಗಳು ನಮ್ಮ ವಾಸವಿ ಶಾಲೆಯಲ್ಲಿ ನಡೀತೈತೆ. ಧ್ವಜಾರೋಹಣ ದಂಡಾಧಿಕಾರಿಗಳು ಮತ್ತು ನಗರಸಭೆ ಅಧ್ಯಕ್ಷರು ನಡೆಸ್ಕೊಡ್ತಾರೆ. ಅಲ್ಲಿಂದ ಮತ್ತೆ ಒಂಬತ್ತುವರೆಗೆ ಕಲಾ ತಂಡಗಳ ಮೂಲಕ ನಗರದಲ್ಲಿ ಸಮ್ಮೇಳನ ಅಧ್ಯಕ್ಷರಿಗೆ ಆ ಒಂದು ಗೌರವವನ್ನು ಕೊಟ್ಟು ಆ ಒಂದು ಸಮ್ಮೇಳನ ಒಂದು ಆಸನದಲ್ಲಿ ಕೂಡಿಸಿ ಅಲ್ಲಿಂದ ನಾವು ಅವ್ರನ್ನ ಮೆರವಣಿಗೆ ಮಾಡಿಸ್ಕೊಂಡು ನಗರೇಶ್ವರ ಇದು ವಾಸವಿ ಶಾಲೆಯ ಹತ್ರ ಬರ್ತೀವಿ. ಅಲ್ಲಿ ಕಾರ್ಯಕ್ರಮ ಹತ್ತುವರೆಗೆ ಕಾರ್ಯಕ್ರಮ ಶುರುವಾಗ್ತೈತೆ. ಆ ಕಾರ್ಯಕ್ರಮದ ಎಲ್ಲ ಜನಪ್ರತಿನಿಧಿಗಳು ಮತ್ತು ಅಧಿಕಾರಿಗಳು, ಮಕ್ಕಳು, ಶಿಕ್ಷಕರು, ಎಲ್ಲ ಕನ್ನಡಾಭಿಮಾನಿಗಳು, ಎಲ್ಲ ಸಂಘ ಸಂಸ್ಥೆಯ ಅಧ್ಯಕ್ಷರು, ಉಪಾಧ್ಯಕ್ಷರು ಎಲ್ಲರೂ ಕೂಡ ಸೇರಿ ನಾವು ಕಾರ್ಯಕ್ರಮನ ಮಾಡಬೇಕು ಅಂತೇಳಿ ಆ ಸಿದ್ಧತೆಗಳನ್ನು ಮಾಡ್ಕೊತಾ ಇದ್ವಿ.
ಶಾಲು ಹಾಕಿ.
ನೀವು ಯಾರು ಅಡ್ಡ ಹೋಗ್ಬಿಡ್ರಿ, ದಯವಿಟ್ಟು ಅಲ್ಲೇ ಇರ್ರಿ.
ಸಾಕು ಸಾಕು, ಅಲ್ಲಿರೋರು ಸಾಕು.
ఏముండాయంట్రా మీ మొబైల్లో? నాకేదో కొనుక్కొని
ಮತ್ತೆ ಬಿಡ್ರಿ, ರೆಕಾರ್ಡ್ ಆಗುತ್ತೆ.
ಸರ್, ಹಾರ ಹಾಕಿ ಸರ್.
ಹಾರ ಹಾಕಿ ಪೇಟ.
ಮುನ್ರಾಜು ಕೈ ಅಡ್ಡ ಇಟ್ಬಿಡ್ರಿ.
ಇಲ್ಲ ಇಲ್ಲ.
ಕೊಡಿ ಕೊಡಿ.
ಮೇಡಮ್ನವ್ರು ಕರೆಸಿ, ಮೇಡಮ್ನವ್ರು.
ಆಗುತ್ತೆ ಆಗುತ್ತೆ.
ಅವತ್ತಿನ ಅಧ್ಯಕ್ಷರು.
ಶ್ರೀ ಅವರ ಶ್ರೀಮತಿ ಅವ್ರನ್ನ ಕರೆದು ಕೊಡಿ.
ಅಣ್ಣ, ಹಾಗೆ ಯಾ- ಯಾರು ಅಡ್ಡ ಹೋಗ್ಬಿಡ್ರಿ, ಹಿಂದೆ ಇರ್ರಿ ದಯವಿಟ್ಟು.
ಸ್ವಲ್ಪ ಹಿಂದೆ ಬನ್ನಿ ಸರ್, ಸ್ವಲ್ಪ ಹಿಂದೆ ತಹಸೀಲ್ದಾರ್ ಸರ್.
ದ- ಎಲ್ಲ ದಯವಿಟ್ಟು ಹಿಂದೆ ಇರ್ರಿ, ಹಂಗೆ ಇರ್ರಿ, ಹಂಗೆ ಇರ್ರಿ.
ಮೇಡಮ್ನವ್ರು ಕರೀರಿ.
ದಯವಿಟ್ಟು ಕಾರ್ಯಕ್ರಮ ಬರಬೇಕು. ಅದು ಆಹ್ವಾನ ಪತ್ರಿಕೆ ಇದು ಆಯ್ಕೆ ಆಗಿದ್ದಕ್ಕೆ.
ಮೇಡಮ್ ಮೇಡಮ್
ಕರೀ ನಿಮ್ಮ ಮನೆಯವ್ರನ್ನ.
ರೂಪ್ಸಿ ಪಿಲಿ.
ಕುಟುಂಬದವರು, ಬಂಧು ಬಾಂಧವರು ಎಲ್ಲರನ್ನೂ ಕರ್ಕೊಂಡು ಬರ್ಬೇಕು ಸರ್, ದಯವಿಟ್ಟು.
ನಾಗೇರಣ್ಣ, ಇಲ್ಲಿ ಬೆಳಕು ಹೊಡಿತಾ
ಲೈಟ್ ಆಫ್ ಮಾಡ್ತೀನಿ.
ಹ್ಞೂ
ಈ ಫೋಟೋಗಳೊಂದೆರಡು ನೋಡ್ಕೊಂಡು ಆ ಲೈಟ್ ಅಡ್ಡು.
ಆಯ್ತಲ್ಲ.
ಈ ಲೈಟ್ on, light light on ಮಾಡಿ ಈಗ.
ಅಣ್ಣ, ಇವಾಗ ಹಾಕೋಣ light. ಹಾಂ, thank you sir.
ಮಾತಾಡ್ತಾರೆ. ಎಲ್ಲ ಕೂತ್ಕೊಳ್ಳಿ. ರೂಪ್ಸಿ ರಮೇಶನ್ ಮಾತಾಡ್ತಾರೆ.
ನಾವು ಮಾತಾಡ್ತೀವಿ.
ಹಾಂ, ಮಾತಾಡಿ ಸರ್.
ಕೂತ್ಕೊಳ್ಳಿ ಸರ್.
ಹಾ, ಇರ್ಲಿ ಇರ್ಲಿ, ಆಯ್ತು.
ಸರ್, ಮಾತಾಡಬೇಡ.
ಎಲ್ಲರಿಗೂ ನಮಸ್ಕಾರ. ಏನು ಈ ದಿನ ನಮ್ಮ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದಲ್ಲಿ ದಿನಾಂಕ ಹದಿನಾಲ್ಕು ಎರಡು ಎರಡು ಸಾವಿರದ ಇಪ್ಪತ್ತೈದರಂದು ನಡೀತಕ್ಕಂಥ ಕನ್ನಡ ಸಾಹಿತ್ಯ ಸಮ್ಮೇಳನ ಅಂಗವಾಗಿ ಏನಿವತ್ತು ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರು, ಪದಾಧಿಕಾರಿಗಳು, ಈ ಕ್ಷೇತ್ರದ ಎಲ್ಲ ಹಿರಿಯರು ಹಾಗೂ ನಮ್ಮ ಎಲ್ಲ ಸರ್ಕಾರಿ ನೌಕರರು, ತಾಲೂಕು ದಂಡಾಧಿಕಾರಿಗಳು ಮತ್ತು ನಮ್ಮ ಕ್ಷೇತ್ರದ ಶಿಕ್ಷಣ ಅಧಿಕಾರಿಗಳಾದಂಥ ನಮ್ಮ ನರೇಂದ್ರ ಸರ್ ಅವರು, ನಮ್ಮ ಹಿರಿಯರಾದಂಥ ಮುನಿಯಪ್ಪಣ್ಣವರು ಮತ್ತು ಈ ಭಾಗದಲ್ಲಿರ್ತಕ್ಕಂಥ ಎಲ್ಲ ಮುಖಂಡರು ಇವತ್ತು ಎಲ್ಲರೂ ಒಪ್ಪಿಗೆಯನ್ನು ಕೊಟ್ಟು ಇವತ್ತು ಈ ಒಂದು ಕನ್ನಡ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷರಾಗಿ ಇವತ್ತು ನಮ್ಮ ಹಿರಿಯರಾದಂಥ ನಮ್ಮ ಪತ್ರಕರ್ತರು, ಈ ಕ್ಷೇತ್ರದ ಹಲವಾರು ಹೋರಾಟಗಳನ್ನು ಮಾಡಿರ್ತಕ್ಕಂಥ ನಮ್ಮ ರಮೇಶ್ ಅಣ್ಣವ್ರನ್ನ ಆಯ್ಕೆ ಮಾಡಿದ್ದಾರೆ. ನಾನು ಇವರೆಲ್ಲರಿಗೂ ವಿಶೇಷವಾಗಿ ನಮ್ಮ ರಮೇಶ್ ಅಣ್ಣವರಿಗೆ ನಾನು ಅಭಿನಂದನೆಗಳನ್ನ ಈ ಸಂದರ್ಭದಲ್ಲಿ ನಾನು ಸಲ್ಲಿಸ್ತಾ ಇದ್ದೀನಿ. ಏನಿವತ್ತು ನಾವೆಲ್ಲರೂ ಇವತ್ತು ಬಂದು ನಮ್ಮ ಕನ್ನಡ ಸಾಹಿತ್ಯ ಸಮ್ಮೇಳನದ ನಡೀತಕ್ಕಂಥ ಹದಿನಾಲ್ಕನೇ ತಾರೀಕು ನಡೀತಕ್ಕಂಥ ಒಂದು ಕಾರ್ಯಕ್ರಮವನ್ನು ಅಚ್ಚುಕಟ್ಟಾಗಿ ಅರ್ಥಪೂರ್ಣವಾಗಿ ನೆರವೇರಿಸ್ಕೊಡ್ಬೇಕಂತೇಳಿ ಇವತ್ತು ನಾವು ನಮ್ಮ ಹಿರಿಯರಾದಂಥ ರಮೇಶ್ ಅಣ್ಣವ್ರನ್ನ ನಾವೆಲ್ಲರೂ ಬಂದು ಇವತ್ತು ಅವ್ರನ್ನ ಆಯ್ಕೆ ಮಾಡಿ ಇವತ್ತು ಅವ್ರಿಗೆ ಗಮನ ತಂದಿದ್ದೀರಿ. ಅವ್ರ ಒಪ್ಪಿಗೆ ಕೊಡ್ಬೇಕಂತ ನಾನು ಈ ಸಂದರ್ಭದಲ್ಲಿ ನಾನು ಕೇಳ್ತೀನಿ. ನೀವು ಮಾತಾಡಿ.
ಆತ್ಮೀಯವಾದಂತಹ ತಾಲ್ಲೂಕಿನ ಜನಪ್ರಿಯ ಶಾಸಕರಾದಂತಹ ಶ್ರೀ ರವಿಯಣ್ಣ ಅವರೇ ಹಾಗೂ ತಾಲ್ಲೂಕಿನ ದಂಡಾಧಿಕಾರಿಗಳಾದಂತಹ ಶ್ರೀಯುತ ಸ್ವಾಮಿರವರೇ ಹಾಗೂ ನಮ್ಮ ಮೆಚ್ಚಿನ ಬಿ ಅವರವರೇ ಹಾಗೂ ಕನ್ನಡ ಸಾಹಿತ್ಯ ಪರಿಷತ್ತಿನ ಎಲ್ಲ ಪದಾಧಿಕಾರಿಗಳೇ, ಸದಸ್ಯರೇ ಹಾಗೂ ವಿವಿಧ ಸಂಘ ಸಂಸ್ಥೆಗಳಿಂದ ಬಂದಂತಹ ನನ್ನ ಆತ್ಮೀಯ ಮಿತ್ರರೇ, ಅದೇನು ಮಾತಾಡಬೇಕು ಅಂತಲೇ ನನಗೆ ಬಾಯಿ ಹೊರಡ್ತಾ ಇಲ್ಲ, ಅಷ್ಟು ಭಾವ ಭಾವುಕನಾಗ್ಬಿಟ್ಟಿದ್ದೇನೆ. ನನಗೀಗ ಎಪ್ಪತ್ತೊಂದು ವರ್ಷ, ಅರವತ್ತು ವರ್ಷಗಳ ಸತತವಾದ ನನ್ನ ಒಂದು ಕನ್ನಡದ ಹೋರಾಟಕ್ಕೆ ಇವತ್ತು ಒಂದು ಪ್ರತಿಫಲ ಸಿಕ್ಕಿದೆ ಅಂತ ಹೇಳ್ಬಿಟ್ಟು ಹೇಳಿ ನಾನು ನಾನು ಅಂದ್ಕೊಳ್ತಾ ಇದ್ದೇನೆ. ಬಂಧುಗಳೇ, ಮಾಧ್ಯಮಿಕ ಶಾಲೆ ಏಳನೇ ತರಗತಿಯಲ್ಲಿದ್ದಾಗಲೇ ಕನ್ನಡದ ಹೋರಾಟಕ್ಕೆ ಇಳಿದವರು ನಾವು. ವಾಟಾಳ್ ನಾಗರಾಜ್ರವರ ಪಟ್ಟ ಶಿಷ್ಯ, ಅವರ ಗಡಿಯಲ್ಲಿ ನಾನು ಬೆಳೆದಿದ್ದೀನಿ. ಶಿಡ್ಲಘಟ್ಟಕ್ಕೂ ಸಹ ಅವರು ಮೂರ್ನಾಲ್ಕು ಸಾರಿ ನಮ್ಮ ಆಹ್ವಾನದ ಮೇರೆಗೆ ಬಂದಿದ್ದರು. ಜನಪ್ರಿಯವಾದಂತಹ, ಜನಗಳಿಗೆ ಬೇಕಾಗಿರುವಂತಹ ಯಾವುದೇ ಒಂದು ಕಾರ್ಯಕ್ರಮಗಳಿರಲಿ ಅದು ಅಷ್ಟು ಸಲೀಸಾಗಿ ಸಿಗೋದಿಲ್ಲ. ಅದಕ್ಕೆಲ್ಲ ಹೋರಾಟನೇ ಬೇಕು ಅನ್ನೋ ಒಂದು ಇದ್ರ ಮೇಲೆ ನಾವು ಪ್ರತಿಯೊಂದು ಕಾರ್ಯಕ್ರಮಕ್ಕೂ ಸಹ ಈ ಹೋರಾಟಗಳು ಮಾಡಿಕೊಂಡೇ ಬಂದಿದ್ದೀವಿ. ಸರ್ಕಾರದಿಂದ ತ್ಯಾಜ್ಯ ವಸ್ತುಗಳ ಒಂದು ವಿಲೇವಾರಿ ಘಟಕನ ಶಿಡ್ಲಘಟ್ಟದಲ್ಲಿ ಸ್ಥಾಪನೆ ಮಾಡಬೇಕು ಅಂತ ಹೇಳ್ಬಿಟ್ಟು ಹೇಳಿ ಆಗಿನ ಸರ್ಕಾರ ಸಹ ಅದಕ್ಕೆ ಒಪ್ಪಿಗೆ ಕೊಟ್ಟಿತ್ತು. ಆವಾಗ ಕನ್ನಡ ಸಾಹಿತ್ಯ ಪರಿಷತ್ತು ಮತ್ತು ಕನ್ನಡ ಚಳವಳಿಗಾರರ ಹೋರಾಟಗಾರರೆಲ್ಲ ನಾವು ಉಪವಾಸ ಸತ್ಯಾಗ್ರಹ ಮಾಡಿ ಅದನ್ನು ನಿಲ್ಲಿಸಿದ್ವಿ. ಇವತ್ತು ಅದೇ ಇದ್ದಿದ್ರೆ ಇಡೀ ಊರಿಗೆ ಇಲ್ಲದ ಕಾಯಿಲೆಗಳು ಬರ್ತಾ ಇತ್ತು. ಬೆಂಗಳೂರಿನ ಆಸ್ಪತ್ರೆ ತ್ಯಾಜ್ಯ ಸಹ ತರೋದಕ್ಕೆ ಇಲ್ಲಿ ಶಿಡ್ಲಘಟ್ಟದ ಪಕ್ಕದಲ್ಲೇ ಒಂದು ಜಾಗ ಕೂಡ ನಿರ್ಧಾರ ಮಾಡಿದರು. ಈ ರೀತಿ ಕೇವಲ ಕನ್ನಡ ಪರ ಚಳವಳಿನೇ ಅಲ್ಲ, ಎಲ್ಲ ಸಾರ್ವಜನಿಕರ ಒಂದು ಸಮಸ್ಯೆಗಳಿಗೆ ನಾವು ಇಲ್ಲಿ ಧ್ವನಿಯಾಗಿ ಶಿಡ್ಲಘಟ್ಟದಲ್ಲಿ ನಾವು ಹೋರಾಟ ಮಾಡ್ತಾ ಇದ್ವಿ. ಈ ರೀತಿ ಶಿಡ್ಲಘಟ್ಟದಲ್ಲಿ ಮೊದಲಿಂದಲೂ ಸಹ ಆ ರೀತಿ ಹೆಚ್ಚಿನ ಒಂದು ತೆಲುಗಿನ ಪ್ರಭಾವ ಇಲ್ಲಿ ಇಲ್ಲ. ಬೇರೆ ತಾಲೂಕುಗಳಿಗೆ ಹೋಲಿಸಿದ್ರೆ ನಾವಿಲ್ಲಿ ಕನ್ನಡ ಪ್ರೇಮ ಬಹಳ ಚೆನ್ನಾಗಿದೆ. ಅರವತ್ತೊಂಬತ್ತರಲ್ಲೇ ಸಹ ನಾವು ಇಲ್ಲಿ ವೇಣುಗೋಪಾಲ ಸ್ವಾಮಿ ದೇವಸ್ಥಾನದಲ್ಲಿ ಕನ್ನಡ ರಾಜ್ಯೋತ್ಸವ ಆಚರಣೆ ಮಾಡ್ತಾ ಇದ್ವಿ. ಆಗಿನ ಕನ್ನಡ ಬಾವುಟ ಕೂಡ ಪರಿಚಯ ಇರಲಿಲ್ಲ. ಆ ಟೈಮ್ನಲ್ಲೇ ಉತ್ತಮವಾದ ಒಬ್ಬ ರಂಗಭೂಮಿ ರಂಗಭೂಮಿ ಕಲಾವಿದರುಗಳನ್ನ ಇವನ್ನೆಲ್ಲ ಕರೆಸ್ತಾ ಇದ್ವಿ. ಈಶ್ವರಿ, ಎಸ್ ಜಾನಕಿ ಇಂಥವ್ರನ್ನೆಲ್ಲ ಸಹ ಕರೆಸಿದ್ದೀವಿ. ಪಿ ಕಾಳಿಂಗರಾಜ್ ಸಹ ಬಂದು ಇಲ್ಲಿ ಕಾರ್ಯಕ್ರಮ ನಡೆಸ್ಕೊಟ್ಟಿದ್ದಾರೆ. ಕೊಟ್ಟ ಕಟ್ಟಕಡೆಯ ಕಾರ್ಯಕ್ರಮ ಅಂದರೆ ಮೈಸೂರು ಅನಂತ ಸ್ವಾಮಿ ಅವ್ರ ಮಕ್ಕಳು ಅವ್ರ ತಂಡದವ್ರು ಬಂದು ಇಲ್ಲಿ ಕಾರ್ಯಕ್ರಮ ನಡೆಸ್ಕೊಟ್ಟಿದ್ರು ಸಾವಿರದ ಒಂಬೈನೂರ ಎಪ್ಪತ್ತ ಎಂಟರಲ್ಲಿ. ಅಲ್ಲಿ ನಾಚಿಕೆ ಸ್ವಲ್ಪ ರಾಜ್ಯೋತ್ಸವದ ಕಾರ್ಯಕ್ರಮಗಳು ಮೆರವಣಿಗೆಗೆ ಅದಕ್ಕೆ ಸೀಮಿತ ಆಯಿತು. ಸಾಂಸ್ಕೃತಿಕ ಕಾರ್ಯಕ್ರಮ ಕಮ್ಮಿ ಮಾಡಿದ್ವಿ. ಕಾರಣ ಜನಗಳ ಒಂದು ಸಹಕಾರ ಅಷ್ಟಾಗಿ ನಮಗೆ ಸ್ಪಂದಿಸಲಿಲ್ಲ. ಹಾಗಾಗಿ ನಾವು ಮೆರವಣಿಗೆಗೆ ಮಾತ್ರ ಕೊಡ್ತಾ ಇದ್ವಿ. ಇಡೀ ಕೋಲಾರ ಜಿಲ್ಲೆಯಲ್ಲೇ ಶಿಡ್ಲಘಟ್ಟದಲ್ಲಿ ಅತ್ಯಂತ ವೈಭವದಿಂದ ಕನ್ನಡ ರಾಜ್ಯೋತ್ಸವ ನಡೆದ ಒಂದು ಕೀರ್ತಿ ನಿಮ್ಮೆಲ್ಲ ಕಾರ್ಯಕರ್ತರಿಗೂ ಸಲ್ಲುತ್ತೆ. ಸುಮಾರು ಒಂದು ಕಿಲೋಮೀಟರ್ನಷ್ಟು ಟ್ರ್ಯಾಕ್ಟರ್ಗಳೆಲ್ಲ ಬರ್ತಾ ಇದ್ದಾಗ ವೇಷಭೂಷಣಗಳೊಂದಿಗೆ ನಾವು ಸುಮಾರು ಒಂದು ತಿಂಗಳ ಕಾಲ ಸತತ ಪರಿಶ್ರಮ ಮಾಡಿ ನಾವು ರಾಜ್ಯೋತ್ಸವ ಮಾಡ್ತಿದ್ವಿ. ಮನೆಗಳ ಕಡೆ ಹೋಗ್ತಾನೆ ಇರಲಿಲ್ಲ ನಾವು. ಬರೀ ಹಳ್ಳಿಗಳಲ್ಲಿ, ಅವಾಗೇನು ವಾಹನ ಇರಲಿಲ್ಲ, ಬರೀ ಸೈಕಲ್ ಎತ್ಕೊಂಡು ಹಳ್ಳಿ ಹಳ್ಳಿಗೆ ಹೋಗ್ತಾ ಇದ್ವಿ ನಾವು ಪ್ರಚಾರಕ್ಕೆ. ಈ ರೀತಿ ಕನ್ನಡದ ಹೋರಾಟ ಮಾಡ್ಕೊಂಡು ಬಂದಿರೋ ಒಂದು ಪ್ರತಿಫಲ ಇವತ್ತು ನೀವೆಲ್ಲ ಸೇರಿಸಿ ನಾನು ಅಧ್ಯಕ್ಷನಾಗಿ ಮಾಡಿ ಒಂದು ಇದು ಮಾಡಿದ್ದೀವಿ. ನನ್ನ ಜೀವನದಲ್ಲಿ ಇವತ್ತು ಯಾವತ್ತೂ ನಾವು ಮರೆಯೋಕ್ಕೆ ಸಾಧ್ಯನೇ ಇಲ್ಲ.
ಈ ರೀತಿ ಆಗುತ್ತೆ ಅಂತ ಹೇಳ್ಬಿಟ್ಟು ನಾನು ಕನಸಲ್ಲೂ ನೆನೆಸ್ಕೊಂಡಿರ್ಲಿಲ್ಲ. ಯಾವುದೇ ಪ್ರತಿಫಲಾಕ್ಷೆ ಇಲ್ಲದೆ ನಾವು ಹೋರಾಟಗಳು ಮಾಡ್ಕೊಂಡು ಬಂದಿದ್ದವರು. ಸರ್ಕಾರಿ ನೌಕರರ ಸರ್ಕಾರಿ ಕಾರ್ಯಕ್ರಮಗಳಾಗಲಿ ಸಾರ್ವಜನಿಕ ಕಾರ್ಯಕ್ರಮಗಳಾಗಲಿ ಯಾವುದೇ ಪ್ರತಿಫಲಾಕ್ಷೆ ನಾವು ಪಡ್ತಾ ಇರಲಿಲ್ಲ. ಆಗ ನಾವು ರಾಜ್ಯೋತ್ಸವ ಮಾಡಿದಾಗೂ ಸಹ ಎಲ್ಲಿ ಸಾರ್ವಜನಿಕವಾಗಿ ಚಂದ ಎತ್ತೋದಕ್ಕೆ ಹೋಗ್ತಾ ಇರಲಿಲ್ಲ. ಸ್ವಂತವಾಗಿ ನಾವು ನಾವೇ ಹಣ ಹಾಕ್ಕೊಂಡು ಕಾರ್ಯಕ್ರಮಗಳು ಮಾಡ್ತಾ ಇದ್ವಿ. ಆದರೂ ವಿಜೃಂಭಣೆಯಿಂದ ಮಾಡ್ತಾ ಇದ್ವಿ. ಈ ರೀತಿ ಒಂದು ಹಿನ್ನೆಲೆ ಶಿಡ್ಲಘಟ್ಟ ತಾಲೂಕು ಕನ್ನಡ ಕ್ರಿಯಾ ಸಮಿತಿಗಿದೆ. ಪಾಟೀಲ್ ಪುಟ್ಟಪ್ಪ ಅವರು ಬಂದು ಇಲ್ಲಿ ಅರವತ್ತು ಒಂಬತ್ತು ಎಪ್ಪತ್ತರಲ್ಲಿ ಈ ನಡುವೆ ಪಾಟೀಲ್ ಪುಟ್ಟಪ್ಪ ಅವರು ಬಂದಿದ್ದರು ಶಿಡ್ಲಘಟ್ಟಕ್ಕೆ. ಅಲ್ಲಿಂದ ಆಗಿ ಆಮೇಲೆ ತೀತಾ ಶರ್ಮಾ, ಈ ರೀತಿ ದೊಡ್ಡ ದೊಡ್ಡ ಸಾಹಿತಿಗಳು ಕವಿಗಳೆಲ್ಲ ಬಂದು ಇಲ್ಲಿ ಕಾರ್ಯಕ್ರಮಗಳು ನಡೆಸ್ಕೊಟ್ಟಿದ್ದಾರೆ ನಮಗೆ. ಪ್ರಾಯೋಗಿಕವಾಗಿ ರಂಗಭೂಮಿ ನಾಟಕಗಳೆಲ್ಲ ಆಡ್ತಾ ಇದ್ವಿ ನಾವಿಲ್ಲಿ. ನಮ್ಮ ಎಸ್ ವಿ ನಾಗರಾಜರಾವ್ ಆ ಒಂದು ರಂಗಭೂಮಿ ತಂಡದ ಅಧ್ಯಕ್ಷರಾಗಿ ಕಾರ್ಯನಿರ್ವಹಿಸಿದ್ರು. ನಮಗೆ ಬಹಳ ಸಂತೋಷ ಆಗ್ತದೆ. ಪ್ರತಿ ತಿಂಗಳು ನಾವು ಕಾರ್ಯಕ್ರಮ ಕೊಡ್ತಾ ಇದ್ದೀವಿ ನಾಟಕಗಳನ್ನ. ಎಸ್ ವಿ ನಾಗರಾಜರಾವು ಇವತ್ತವರು ನಮ್ಮ ಜೊತೆಯಲ್ಲಿದ್ದಾರೆ. ಅವತ್ತಿನ ಸಹ ನಾವು ಕಲಾ ಸೇವೆನ, ಒಂದು ಸಾಹಿತ್ಯ ಸೇವೆನ ಮಾಡಿಕೊಂಡೇ ಬಂದಿದ್ದೀವಿ. ಶಿಡ್ಲಘಟ್ಟದಲ್ಲಿ ಮೊದಲನೇ ಮೊಟ್ಟ ಮೊದಲ ಬಾರಿಗೆ ಕವಿ ಸಮ್ಮೇಳನ ಆಗಿದ್ದು ನಮ್ಮ ಮನೆಯಲ್ಲೇ. ಅದೊಂದು ಹೆಮ್ಮೆ ಅಂತ ಹೇಳ್ತೀನಿ. ಆಮೇಲಿಂದ ಪ್ರತಿ ಮನೆ ಮನೆಗೂ ಶುರುವಾಯಿತು. ತಹಸೀಲ್ದಾರ್ ಇದ್ದಾರೆ, ಶಾಸಕರು ಇದ್ದಾರೆ. ಶಿಡ್ಲಘಟ್ಟದಲ್ಲಿ ಒಂದು ಕನ್ನಡ ಭವನ ನಿರ್ಮಾಣ ಮಾಡೋದಕ್ಕೆ ಒಂದು ಸ್ಥಳ ಗುರುತಿಸ್ಕೊಡಿ ಅಂತ ಹೇಳ್ಬಿಟ್ಟು ಹೇಳಿ ತಮ್ಮಲ್ಲಿ ನಾನು ಬೇಡಿಕೆ ಇಡ್ತೀನಿ. ನಮ್ಮಲ್ಲಿ ಇವತ್ತಿಗೂ ಒಂದು ಸರಿಯಾದ ಒಂದು ಕೇಂದ್ರ ನಮಗಿಲ್ಲ. ಆ ದೇವಸ್ಥಾನ, ಈ ದೇವಸ್ಥಾನ, ಛತ್ರ, ಇಲ್ಲೇ ನಾವು ಕಾರ್ಯಕ್ರಮಗಳು ಮಾಡ್ತಾ ಇದ್ದೀವಿ. ಕನ್ನಡ ಭವನವನ್ನು ನಿರ್ಮಾಣ ಮಾಡಿಕೊಟ್ರೆ ಅಜರಾಮರವಾಗಿ ಶಾಶ್ವತವಾಗಿ ನಿಮ್ಮ ಹೆಸರುಗಳು ಇಲ್ಲಿ ಉಳಿತದೆ. ಶಿಡ್ಲಘಟ್ಟದಲ್ಲಿ ಎಷ್ಟೋ ನಿವೇಶನಗಳಿದ್ದಾವೆ. ಖಂಡಿತ ಒಂದು ಒಂದು ಚಿಕ್ಕದಾದ ಒಂದು ನಿವೇಶನ ಕೊಡಿ. ಮತ್ತು ಇನ್ನೊಂದು ಏನಪ್ಪ ಅಂತಂದರೆ, ಸ್ವಾತಂತ್ರ್ಯ ಬಂದು ಇಷ್ಟು ವರ್ಷ ಆಯಿತು, ಶಿಡ್ಲಘಟ್ಟದಲ್ಲಿ ಒಂದು ರಂಗಮಂದಿರ ಇಲ್ಲ. ಪ್ರತಿ ತಾಲೂಕಲ್ಲೂ ರಂಗಮಂದಿರ ಇದೆ, ಸಾಹಿತ್ಯ ಚಟುವಟಿಕೆ ರಂಗಮಂದಿರ ಇಲ್ಲ. ಈ ಸರಿ ಶಾಸಕರೇನೋ ಬಹಳ ದೊಡ್ಡ ಮನಸ್ಸು ಮಾಡಿ ರಂಗ ರಂಗ ರಂಗಮಂದಿರ ಕಟ್ಟೋದಕ್ಕೆ ಹಣ ಬಿಡುಗಡೆ ಕೂಡ ಮಾಡಿದ್ದಾರೆ, ಮಾಡಿಸಿದ್ದಾರೆ. ಅಂಬೇಡ್ಕರ್ ಭವನ ಅಂತ ಬರ್ತಾ ಇದೆ. ಅವ್ರು ನಾವು ಈ ತಾಲೂಕಿನ ಎಲ್ಲ ಜನತೆಗಳ.
ಶಿಡ್ಲಘಟ್ಟ ತಾಲೂಕಿನಲ್ಲಿ ಕನ್ನಡ ಸಾಹಿತ್ಯ ಪರಿಷತ್ ಅವರ ಒಂದು ವತಿಯಿಂದ ಕನ್ನಡ ಸಮ್ಮೇಳನ ನಮ್ಮ ತಾಲೂಕಿನಲ್ಲಿ ಹಮ್ಮಿಕೊಂಡು ಅಧ್ಯಕ್ಷತೆಯನ್ನು ಆ ಸಮ್ಮೇಳನಕ್ಕೆ ನಮ್ಮ ಗೌರವಾನ್ವಿತ ರಮೇಶ್ ಅವರ ಒಂದು ಸಾಧನೆ ಗುರುತಿಸಿ ಎಲ್ಲ ನೀವು ಸಾಹಿತ್ಯ ಪರಿಷತ್ತಿನ ಪದಾಧಿಕಾರಿಗಳು ಅವ್ರನ್ನ ಆಯ್ಕೆ ಮಾಡಿ ಇವತ್ತು ಆಹ್ವಾನಿಸಕ್ಕೆ ಬಂದಿದ್ದೀವಿ. ತುಂಬ ಸಂತೋಷದ ಕ್ಷಣ ಇದು. ಈ ಏನು ನಮ್ಮ ಚಿಕ್ಕಬಳ್ಳಾಪುರದಲ್ಲಿ ಎಲ್ಲ ಕನ್ನಡ ಕಾರ್ಯಕ್ರಮಗಳು ನಡೆದಾಗ ಶಿಡ್ಲಘಟ್ಟದಲ್ಲಿ ನಾನು ಬಂದಾಗಿಂದ ಶಾಸಕರ ಅವಧಿ ಅವರು ಆಯ್ಕೆ ಆದಾಗಿಂದ ಪ್ರತಿಯೊಂದು ಕಾರ್ಯಕ್ರಮನೂ ಕೂಡ ತುಂಬ ಅಚ್ಚುಕಟ್ಟಾಗಿ, ಅರ್ಥಪೂರ್ಣವಾಗಿ, ವ್ಯವಸ್ಥಿತವಾಗಿ ಮಾಡ್ಕೊಂಡು ಬಂದಿದ್ದೀವಿ. ಇದನ್ನು ಕೂಡ ಎಲ್ಲರೂ ತಮ್ಮೆಲ್ಲರ ಸಹಕಾರದಿಂದ, ನಮ್ಮ ಸಹಕಾರದಿಂದ ಈ ಯಶಸ್ವಿಯಾದಂಥ ಕಾರ್ಯಕ್ರಮ ಗ್ಯಾರಂಟಿ ಮಾಡ್ತೀವಿ ಸೊ ಅಂತ ತಮಗೆಲ್ಲ ಹೇಳ್ತಾ, ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಲಿಕ್ಕೆ ನಾಗರಿಕರನ್ನ ಸ್ವಲ್ಪ ಈ ಬಾರಿ ಹೆಚ್ಚು ಒತ್ತು ಕೊಡಬೇಕು. ಶಾಲಾ ಮಕ್ಕಳು, ಹೈಸ್ಕೂಲು ಎಕ್ಸಾಮ್ಸ್ ಇರುತ್ತೆ. ಸೊ ಹಾಗಾಗಿ ಇವತ್ತು ಸ್ವಲ್ಪ ನಾಗರಿಕರು, ಟೌನಲ್ಲಿರುವಂಥವ್ರು, ಸುತ್ತಮುತ್ತ ಹಳ್ಳಿಯಲ್ಲಿರುವಂಥ ನಾಗರಿಕರುಗಳನ್ನ ಹೆಚ್ಚು ಕನ್ನಡ ಪ್ರೇಮ ಇರುವಂಥವ್ರನ್ನ ಸ್ವಲ್ಪ ಮನವೊಲಿಸಿ ಈ ಕಾರ್ಯಕ್ರಮನ ಯಶಸ್ವಿಗೊಳಿಸಲಿಕ್ಕೆ ಎಲ್ಲರೂ ತಮ್ಮ ಏನು ಮಾಧ್ಯಮದ ಮೂಲಕ ಎಲ್ಲ ನಾಗರಿಕರನ್ನು ನಾನು ಕೋರ್ತೇನೆ. ಹಾಗೆ ಇಲ್ಲಿ ಏನೆಲ್ಲ ಹೋರಾಟ ಮಾಡ್ಕೊಂಬಂದರು ಅವ್ರಿಗೆ ಕೇಳಲಿಕ್ಕೆ ನಮಗೆ ಖುಷಿ ಆಗುತ್ತೆ. ನಾನು ಒಬ್ಬ ಕನ್ನಡ ಮಾಧ್ಯಮದ ಹುಡುಗನಾಗಿ, ಸೊ ನಮ್ಮದು ನಮ್ಮದೇ ಆದಂತಹ ಈ ಕನ್ನಡದ ಒಂದು ಏನು ಭಾಷೆ ಇದೆ, ನಮಗೆ ಎಕ್ಸಾಮ್ಸ್ ಬರೆಯುವಾಗ ಅದರದ್ದು ಕಷ್ಟ ಸುಖಗಳು ನಮ್ಗೆ ಗೊತ್ತಿದೆ. ಒಂದು ಬುಕ್ಸ್ಗಳು ಸರಿಯಾಗಿ ದೊರೀತಾ ಇರಲಿಲ್ಲ ಕಾಂಪಿಟೇಟಿವ್ ಎಕ್ಸಾಮ್ಸ್ಗೆ. ಸೊ ಹಾಗಾಗಿ ಭಾಷೆ ಬೆಳೆದಲ್ಲಿ ಮಾತ್ರ ಎಲ್ಲರೂ ಕೂಡ ನಾವು ಕನ್ನಡಿಗರು ಎಲ್ಲ ರೀತಿಯಲ್ಲೂ ಎಲ್ಲ ರಂಗದಲ್ಲೂ ಮೇಲಕ್ಕೆ ಬರ್ಲಿಕ್ಕೆ ಸಾಧ್ಯ ಆಗುತ್ತೆ. ಇಂಥೆಲ್ಲ ಕಾರ್ಯಕ್ರಮಗಳ ಮೂಲಕ ಕನ್ನಡದ ಅರಿವನ್ನ, ಭಾಷೆ ಅಭಿಮಾನನ ನಾವು ಬಿಂಬಿಸ್ಬೇಕಾಗುತ್ತೆ. ಇದಕ್ಕೆಲ್ಲರೂ ಕೂಡ ಸಹಕರಿಸಿ ಈ ಒಂದು ಹದಿನಾಲ್ಕನೇ ತಾರೀಕು ನಡೆಯುವಂಥ ಕಾರ್ಯಕ್ರಮನ ಎಲ್ಲರೂ ಕೂಡ ಯಶಸ್ವಿಗೊಳಿಸಬೇಕು ಅಂತ ಹೇಳ್ತಾ ನಾನು ಎರಡು ಮಾತು.
ಮೆರವಣಿಗೆಯಲ್ಲಿರ್ಬೋದು, ಛತ್ರದಲ್ಲಿ ಜಾಗ ಇರಲಿಲ್ಲ, ಊಟಕ್ಕೆ ಸಮಸ್ಯೆಗಳು ಬರ್ತಾ ಬರ್ತಾ ಸಂಖ್ಯೆ ಕಡಿಮೆ ಆಗ್ತಾ ಇದೆ. ಅದಕ್ಕೋಸ್ಕರ ನಾ ಇವತ್ತಿನ ದಿವಸ ಗೋಷ್ಠಿ.